ಉದ್ಘಾಟಕರಾಗಿ ಆಗಮಿಸಿದಂತಹ ನಮ್ಮ ಸಮಾಜದ ಹಿರಿಮೆಯ ರಾಜ್ಯದ ಮಾಜಿ ಪ್ರಧಾನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು, ತಾಲೂಕಾ ಮತ್ತು ಜಿಲ್ಲಾ ಘಟಕದಲ್ಲಿ ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತಿರುವಂತಹ ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಬೆಳಗಾವಿಯ ಸಂಸದರಾದಂತಹ ಶ್ರೀ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಕೂಡ ನಮ್ಮ ಸಮಾಜದ ಪರವಾಗಿ ಸ್ವಾಗತ ಸುಸ್ವಾಗತಗಳು.
ದೀಪಂ ಜ್ಯೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಗಿರೀಶ್ ಆಶ್ರಮ ಬಂಡವಾಳದ ಮತ್ತು ಅಣ್ಣಿಗೇರಿಯ ಪೂಜ್ಯ ಗುರುಗಳಾದಂಥ ಡಾಕ್ಟರ್ AC ವಾಲಿ ಮಹಾರಾಜ್, ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ಯುವ ನಾಯಕರಾದಂಥ ಆನಂದ್ ಉಪ್ಪಿನವರೇ ಮತ್ತು ಪ್ರತಿಭಾ ಪುರಸ್ಕಾರ ಈ ಸಮಿತಿಯ ಅಧ್ಯಕ್ಷರಾದಂಥ ರಾಜಶೇಖರ್ ಹೊಸಕಟ್ಟಿ ಅವರೇ, ವಿಶೇಷ ಸನ್ಮಾನಿತರಾದಂಥ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಶ್ರೀಮತಿ ವಿಜಯ ಕೋರಿಶೆಟ್ಟರ್ ಅವರೇ, ಹುಬ್ಬಳ್ಳಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಸಮಾಜ ಬಂಧುಗಳೇ, ಸಹೋದರಿಯರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತೇನು ಬಣಜಿಗ ಸಮಾಜದ ಹುಬ್ಬಳ್ಳಿ ತಾಲೂಕು ಘಟಕದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ನನ್ನ ಅನುಭವದ ಪ್ರಕಾರ ಫಸ್ಟ್ ಟೈಮ್ ನಗರ ಮತ್ತು ಗ್ರಾಮಾಂತರ ಎಲ್ಲ ಕೂಡಿನ ಮಾಡ್ತಿದ್ರು. ಫಸ್ಟ್ ಟೈಮ್ ಗ್ರಾಮಾಂತರಕ್ಕೆ ಸೀಮಿತವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ರಲ್ಲ, ನಿಮ್ಮ ಮೊಟ್ಟ ಮೊದಲು ಅಭಿನಂದನೆ ನಾನು ಸಲ್ಲಿಸ್ತೇನೆ. ಯಾಕಂದ್ರೆ ಯಾವಾಗಲೂ ಅಂತಿದ್ರು, ಬರೀ ನಗರದವ್ರು ನೋಡಿ, ನಗರದವ್ರು ಅಂತ. ನಮ್ಮ ಸಮಾಜ ಶಕ್ತಿ ಗ್ರಾಮೀಣದಾಗ ಐತಿ ಅಂತ ತೋರಿಸ್ಕೊಡುವಂಥ ಕೆಲಸ ಇವತ್ತು ಇಲ್ಲಿ ಆಗ್ತಾ ಇದೆ. ನಮ್ಮ ಉಪೇಂದ್ರ ಇಲ್ಲದಾರ, ಕುಂದಗೋಳದಾಗ ಕಾರ್ಯಕ್ರಮ ಮಾಡಿದ್ರು, ಭಾಳ ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿದ್ರು. ಈಗ ನವಲಗುಂದದವರು ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಿನ್ನೆ ನಾ ಅಥಣಿಗೆ ಹೋಗಿದ್ದೆ, ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಈ ರೀತಿ ಪ್ರತಿಯೊಂದು ತಾಲೂಕಿನಲ್ಲಿ ಸಮಾಜದ ಸಂಘಟನೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿ ಬಂಧುಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೊಡ್ತಾ ಇರೋದು, ಮಾಡ್ತಾ ಇರೋದು ಭಾಳ ಒಂದು ಶ್ಲಾಘನೀಯವಾದಂಥ ಕೆಲಸ. ಬಹುಶಃ ನನಗನ್ಸೋ ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಸಮಾಜ ಹೆಚ್ಚು ಜಾಗೃತ ಆಗ್ತಾ ಇದೆ, ಒಗ್ಗಟ್ಟನ್ನು ಬೆಳೆಸ್ಕೊಳ್ತಾ ಇದೆ. ಅದರ ಮುಖಾಂತರ ಸಮಾಜದ ಬಗ್ಗೆ ಹೆಚ್ಚು ಒಂದು ಅಭಿಮಾನ. ಇವತ್ತು ನೋಡಿ, ಇಲ್ಲಿ ಬಂದಂಥವ್ರು ಇಲ್ಲಿ ನಾನು ನೋಡ್ತಾ ಇದ್ದೇನೆ, ಸಮಾಜದಲ್ಲಿ ಬೇರೆ ಬೇರೆ ವೃತ್ತಿಗಳಲ್ಲಿ ಕೆಲಸ ಮಾಡುವಂಥವ್ರು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ವ್ಯಾಪಾರ ವೃತ್ತಿಯಲ್ಲಿ ಹೆಚ್ಚಿನ ರೀತಿ ಸಾಧನೆ ಮಾಡಿದಂಥವ್ರು ಇರ್ಬೋದು, ಇನ್ನೂ ಹಲವಾರು ವೃತ್ತಿಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬಂದಿದ್ದು ಬಹಳ ಖುಷಿ ತರುವಂಥ ಸಂಗತಿ. ಯಾಕೆ ಸಮಾಜ ನಮ್ದು, ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕನ್ನುವಂಥದ್ದು ಇದೊಂದು ಸಾಕ್ಷಿ. ಅದಕ್ಕಾಗಿ ಎಲ್ಲರೂ ಬಂದಿದ್ದಾರೆ, ಆ ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ರು. ಇದು ಬಹಳ ಮುಖ್ಯವಾದಂಥದ್ದು. ಬಹುಶಃ ನಮ್ಮ ಕೆಮ್ಮಣ್ಣ ಹೊಸಕೋಟೆಯವರು, ನಾನು ಅವ್ರು 94ದಲ್ಲಿ ಫಸ್ಟ್ ಟೈಮ್ MLA ಆದಾಗ ಅವರು ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು ಕೆಮ್ಮಣ್ಣ ಹೊಸಕೋಟೆ. ನಾವು ಅವ್ರ ಕೂಡಿ ಕೆಲಸ ಮಾಡಿದ್ವಿ ಫಸ್ಟ್ ಟೈಮ್ ಅವಾಗ. ಹಾಗೆ ತಾಲೂಕು ಪಂಚಾಯತಿಗೆ ಮೀಟಿಂಗ್ನಲ್ಲಿ ಅಟೆಂಡ್ ಮಾಡೋದು ಮಾಡೋದು ಎಲ್ಲ ಮಾಡ್ತಿದ್ವಿ. ಅವಾಗಿಂದ ನಂಗೆ ಆತ್ಮೀಯ ಒಂದು ಸಂಬಂಧ ಭಾಳ ಒಳ್ಳೆ ರೀತಿಯಲ್ಲಿ. ಅದಕ್ಕೆ ನಾನು ಈಗ ಹೇಳ್ತಾ ಇದ್ದೆ ಅವರಿಗೆ, ನೀವು ನಿರೀಕ್ಷೆ ಏನು ಮಾಡಿದ್ರಿ, ನಿರೀಕ್ಷೆಯಿಂದ ಹೆಚ್ಚು ಜನ ಬಂದಿದ್ದಾರೆ. ಬಹುಶಃ ನಿಮ್ಗೆ ನಿರೀಕ್ಷೆ ಇರ್ಲಿಕ್ಕಿಲ್ಲ ಇಷ್ಟು ಬರ್ತಾರಂತ ಹೇಳಿ. ಅದಕ್ಕೆ ಇದು ಗುಜರಾತ್ ಭವನ ಸಾಲುದಿಲ್ಲ, ಇನ್ನೊಂದು ಎಲ್ಲರೂ ಬೇರೆ ಹಾಲ್ನಲ್ಲಿ ಮಾಡ್ಬೇಕಾಯ್ತು ನೀವು ಅಂತ ಹೇಳಿ ಅದಾಗಿಬಿಟ್ಟಿದೆ. ಈಗ ನೋಡಿ, ಹೊರಗೆ ಅಲ್ಲಿ ಇಷ್ಟೆಲ್ಲ ತುಂಬಿ ನಿಂತಾರ, ಇನ್ನು ಕೆಳಗೂ ಇರ್ಬೇಕು ಬಹುಶಃ. ಹೀಗಾಗಿ ಇವತ್ತು ಸಮಾಜ ಬೆಳೀತಾ ಇದೆ, ಶಕ್ತಿಯುತ ಬೆಳೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂಥ ರೀತಿಯಲ್ಲಿ ನಾವು ನಡ್ಕೋಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಸಂಘಟನೆ ಮಾಡಿದ ಜನ ಬರ್ಲಿಕ್ಕೆ ತಯಾರ, ಸಮಾಜದ ಜನ ಸ್ಪಂದನೆ ಮಾಡ್ಲಿಕ್ಕೆ ತಯಾರಿದ್ದಾರೆ. ಅದಕ್ಕೆ ಎಲ್ಲ ರೀತಿ ಸಮಾಜದ ಉನ್ನತಿಗಾಗಿ ಎಲ್ಲ ರೀತಿ ದಾನ ಧರ್ಮ ಮಾಡ್ಲಿಕ್ಕೂ ತಯಾರಿದ್ದಾರೆ. ಇವತ್ತು ಈ ಸಂಘಟನೆ ಸಲುವಾಗಿ ಇವತ್ತು ದಾಸೋಹದ್ದು ಮತ್ತೊಂದು ಎಲ್ಲ ಹಿರಿಯ ವರ್ಗರು ಎಲ್ಲರೂ ಜವಾಬ್ದಾರಿ ತಗೊಂಡಿದ್ದಾರೆ, ಎಲ್ಲರೂ ಕೂಡ್ಕೊಂಡು ಮಾಡಿದಾರಲ್ಲ. ಹೀಗಾಗಿ ಇವತ್ತು ಸಮಾಜ, ಇವತ್ತು ನಾನು ಬಹುಶಃ ಕಳೆದ ವರ್ಷದಿಂದ ಇಲ್ಲಿವರೆಗೆ ಸುಮಾರು 30ರಿಂದ 40 ತಾಲೂಕುಗಳಿಗೆ ಪ್ರವಾಸ ಮಾಡಿದ್ದೀನಿ. ಈಗ ಇನ್ನೊಂದು ಈ ತಿಂಗಳಲ್ಲಿ ಒಂದು 3-4 ತಾಲೂಕುಗಳಲ್ಲಿ ಈಗಾಗಲೇ ಫಿಕ್ಸ್ ಆಗಿದೆ. ಎಲ್ಲ ಕಡೆ ಒಂದು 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 ರೀತಿಯಿಂದ ಉತ್ಸಾಹ ಬರ್ತಾ ಇದೆ. ಅದಕ್ಕೆ ಆ ಪೂರಕವಾಗಿ ಇವತ್ತು ನಾವು ಕೆಲಸ ಮಾಡಬೇಕಾಗಿದೆ. ಒಂದು ನಾನು ಹೇಳ್ತೀನಿ, ಇವತ್ತೇನು ಬಹಳ ಜನ ಹೇಳ್ತಾರೆ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಬೆಳಿಬೇಕು, ಈ ಉಪಪಂಗಡ ಅನ್ನುವಂಥದ್ದು ಹೋಗ್ಬೇಕು ಅನ್ನುವಂಥದ್ದು ಒಪ್ಕೊಂತೀನಿ ನಾನು. ಆದ್ರೆ ಈ ಉಪಪಂಗಡ ನಾವು ಸಂಘಟನೆ ಮಾಡೋದು ಎದಕ್ಕೆ? ಇವತ್ತು ಸಮಾಜದಲ್ಲಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರ್ತಾರಲ್ಲ, ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು. ಸಮಾಜದಲ್ಲಿ ಯಾರು ಸಾಧನೆ ಮಾಡಿದಾರಲ್ಲ ಅವ್ರಿಗೆ ಪ್ರೋತ್ಸಾಹ ಕೊಡುವ ಸಲುವಾಗಿ ಈ ಒಂದು ಸಂಘಟನೆ, ಈ ಸಂಘಟನೆ ಮಾಡ್ಬೇಕು. ಯಾಕಂದ್ರೆ ಇವತ್ತು ಎಲ್ಲಾ ಉಪಪಂಗಡದವರು ಸಹಿತ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಗಾಣಿಗ ಸಮಾಜದವ್ರು ಇರ್ಬೋದು, ಪಂಚಮಸಾಲಿ ಸಮಾಜದವ್ರು ಇರ್ಬೋದು, ರೆಡ್ಡಿ ಸಮಾಜದವ್ರು ಇರ್ಬೋದು, ಜಂಗಮ ಸಮಾಜದವ್ರು ಇರ್ಬೋದು, ಇವನ್ ಬೇರೆ ಸಮಾಜ ಬ್ರಾಹ್ಮಣ ಸಮಾಜ ಇರ್ಬೋದು, ಬೇರೆ ಬೇರೆ ಸಮಾಜದವರು, ಕುರುಬ ಶೆಟ್ಟಿ ಸಮಾಜ ಇರ್ಬೋದು, ಇವನ್ ಎಲ್ಲ ಸಮಾಜದವ್ರು ಮಾಡುವಾಗ ಇದು ಮಾಡಿ ನಮ್ದು ಒಂದು ಕೊನೆ ಗುರಿ ಏನಿರ್ಬೇಕು, ಈ ಸಂಘಟನೆ ಮುಖಾಂತರ ಇಡೀ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಬೆಳಿಬೇಕು, ಅದಕ್ಕೆ ಶಕ್ತಿ ಕೊಡುವಂತ ಕೆಲಸ ಆಗಬೇಕು. ಅದಕ್ಕೆ ಪೂರಕವಾಗಿ ಈ ಒಂದು ಸಂಘಟನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕಾಗಿ ಆ ರೀತಿಯ ಒಂದು ಮಾನಸಿಕ ಸ್ಥಿತಿಯನ್ನು ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತೇನೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಬಣಜಿಗ ಸಮಾಜ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಎಲ್ಲರ ಜೊತೆಗೆ ಒಂದು ಸೌಹಾರ್ದ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಮಾಜ ಇವತ್ತು ಯಾವ್ದಾದ್ರು ಇದ್ರೆ ಬಣಜಿಗ ಸಮಾಜ. ಇಡೀ ಲಿಂಗಾಯತ ಸಮಾಜಕ್ಕೂ ಆ ಒಂದು ಕ್ಯಾರೆಕ್ಟರ್ ಇದೆ. ಅದೇ ರೀತಿ ಬಣಜಿಗ ಸಮಾಜ. ಮತ್ತು ಬಣಜಿಗ ಸಮಾಜ ಇವತ್ತು ಹೆಚ್ಚು ಕಡಿಮೆ ನಾವೆಲ್ಲರೂ 12ನೇ ಶತಮಾನದವರು ಏನು ನಮಗೊಂದು ಮಾರ್ಗದರ್ಶನ ಮಾಡಿದ್ರು ಬಸವಣ್ಣವರು, ಅವರ ಮಾರ್ಗದರ್ಶನ ನಡೀತಕ್ಕಂಥ ಸಮಾಜ ಇವತ್ತು ಬಣಜಿಗ ಸಮಾಜ. ಹೀಗಾಗಿ 12ನೇ ಶತಮಾನದಲ್ಲಿ ಬಸವಣ್ಣವರು ಸಮಾನತೆ ಕೂಗನ್ನು ಹೇಳಿದರು. ಮಹಿಳೆ ಮತ್ತು ಪುರುಷರು ಸಮಾನರಾಗಿ ಇರಬೇಕು ಅನ್ನುವಂಥ ತತ್ವವನ್ನು ಹೇಳಿದಂಥವ್ರು 12ನೇ ಶತಮಾನದಲ್ಲಿ ಬಸವಣ್ಣ. ಮೇಲು ಕೀಳು ಅನ್ನುವಂಥ ವರ್ಗ ಹೋಗಬೇಕು, ಮೇಲ್ವರ್ಗ ಕೆಳವರ್ಗ ಅನ್ನುವಂಥದ್ದು, ಹಿಂದುಳಿದವರು ಮುಂದುವರೆದವರು ಅನ್ನುವಂಥದ್ದು ಹೋಗಿ ಸ್ಪರ್ಶ ಅಸ್ಪೃಶ್ಯತೆ ಇರಬಾರ್ದು ಅನ್ನುವಂಥದ್ದನ್ನ ಅವತ್ತೇ ಸಂದೇಶ ಕೊಟ್ಟಂಥವ್ರು ಬಸವಣ್ಣವರು 12ನೇ ಶತಮಾನದಲ್ಲಿ. ಹೀಗಾಗಿ ಅವರಿಗೆ ಸಾಮಾಜಿಕ ಕ್ರಾಂತಿ ಅವರೇನು ಹೋರಾಟಗಳನ್ನು ಮಾಡಿದ್ರು, ಅದಕ್ಕೆ ಇವತ್ತು ಸಾಮಾಜಿಕ ಕ್ರಾಂತಿ ಇವತ್ತಿಗೂ ಪ್ರಸ್ತುತ ಇದ್ದಾವೆ. ಇವತ್ತು ಮಹಿಳೆ ಪುರುಷರು ಒಂದಾಗಿರ್ಬೇಕು, ಸಮಾನ ಇರಬೇಕು ಅನ್ನುವಂಥದ್ದು ಇವತ್ತು ಕೂಗಿದೆ. ನನಗೆ ಖುಷಿ ಆಗ್ತದೆ, ಇಲ್ಲಿ ಸಮಾಜದಲ್ಲಿದ್ದಂಥ ಅರ್ಧಕ್ಕೂ ಹೆಚ್ಚು ಜನ ಯಾರಿದ್ದಾರೆ, ಮಹಿಳೆಯರಿದ್ದಾರೆ. ನಮ್ಗೆ ಖುಷಿ ಆಗ್ತದೆ ಬಹಳ. ಅಕ್ಕಂದ್ರಿಗೆ ತಾಯಿಂದ್ರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಅವರು ಖುಷಿಯಾಗಿರ್ತಾರೆ ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಬಸವಣ್ಣನ ತತ್ವಗಳನ್ನು ಪಾಲನೆ ಮಾಡಬೇಕಾದ್ರೆ ಮಹಿಳೆಯರಿಗೂ ಅಷ್ಟೇ ರೀತಿಯಾದಂಥ ಒಂದು ಹೆಚ್ಚಿನ ರೀತಿಯಾದಂಥ ಒಂದು ಹಕ್ಕನ್ನು ಕೊಡುವಂಥ ಕೆಲಸ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಸಮಾಜದಲ್ಲಿ ಅಂಕುಡೊಂಕುಗಳನ್ನ ತಿದ್ದುವಂಥ ಕೆಲಸ, ಆಮೇಲೆ ಏನು ಮೀಸಲಾತಿ ಸಿಗಬೇಕು. ನಾನು ಮುಖ್ಯಮಂತ್ರಿ ಇದ್ದಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವಧಿ ಕೇವಲ 10 ತಿಂಗಳು.
ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನುವಂಥ ಆಲೋಚನೆ ಬಂದಾಗ ಬಹಳ ಒಂದು ಡಿಮಾಂಡ್ ಇತ್ತು, ಬೇಡಿಕೆ ಇತ್ತು, ಸಮಾಜಕ್ಕೆ ಅಟ್ಲೀಸ್ಟ್ ಶಿಕ್ಷಣದಲ್ಲಿ ಆದರೂ ಮೀಸಲಾತಿ ಕೊಡಬೇಕಂತ. ಆವಾಗ ಎಲ್ಲವನ್ನೂ ಡಿಸ್ಕಷನ್ ಮಾಡಿಕೊಂಡು ನಮ್ಮ ಕ್ಯಾಬಿನೆಟ್ ಮಿನಿಸ್ಟರು, ಅದರಲ್ಲಿ ನಮ್ಮ CM Udasi ಅವರು ಬಹಳ ಮುಖ್ಯವಾಗಿ ಅವರು, ನಾವು ಮತ್ತು ಉಳಿದ ಕ್ಯಾಬಿನೆಟ್ ಮಿನಿಸ್ಟರ್ಸು ಡಿಸ್ಕಷನ್ ಮಾಡಿಕೊಂಡು ಅವತ್ತೊಂದು ನಿರ್ಧಾರಕ್ಕೆ ಬಂದ್ವಿ, ಈ ಬಣಜಿಗ ಸಮಾಜಕ್ಕೆ 2A ಕೊಡಬೇಕು ಶಿಕ್ಷಣದಲ್ಲಿ ಅನ್ನುವಂಥದ್ದು. ಅದರ ಪ್ರಕಾರ ಒಂದು ಆದೇಶವನ್ನು ಮಾಡಿ ಅವತ್ತೇನು ಸೂಚನೆ ಕೊಟ್ವಿ. ಅದಾದಮೇಲೆ ಇವತ್ತು ಎಲ್ಲ ಬಹುತೇಕ ಎಲ್ಲ ಕಡೆ ಇವತ್ತು 2A ಶಿಕ್ಷಣದಲ್ಲಿ ಮೀಸಲಾತಿ ಸಿಗುವಂಥದ್ದು ಆಗಿದೆ ಅನ್ನುವಂಥದ್ದು ಒಂದು ನನಗೊಂದು ಅಭಿಮಾನದ ಸಂಗತಿ, ನಂದು ಒಂದು ಹಳ್ಳಿಯಲ್ಲಿ ಸೇವೆ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲೆಲ್ಲಿ ಅವಕಾಶ ಸಿಕ್ಕಿದೆ, ಇನ್ನು ನೌಕರಿಯಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ, ಅದಕ್ಕೂ ಫೈಟ್ ಮಾಡಬೇಕಾಗಿದೆ. ಫೈಟ್ ಮಾಡಬೇಕಾಗಿ ಒಂದು ಹೈಕೋರ್ಟ್ ರೂಲಿಂಗ್ ಆಗಿದೆ. ಅದ ಆಧಾರ ಮೇಲೆ ಒಂದಿಷ್ಟು ನಾವು ಫೈಟ್ ಮಾಡಬೇಕಾಗಿದೆ. ಒಂದು ಕೇಸ್ನಲ್ಲಿ ನಿರ್ಧಾರ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇವತ್ತು ಬಲಿಜಿಗ ಆ ಒಂದು ಕಮ್ಯುನಿಟಿಗೆ ಉದ್ಯೋಗದಲ್ಲಿ ಯಾಕೆ ಮೀಸಲಾತಿ ಕೊಡುವುದಿಲ್ಲ ಅಂತ ಕ್ವಶನ್ ಅನ್ನ ಇವತ್ತು ಹೈಕೋರ್ಟ್ ಅವರು ಕೇಳಿದ್ದಾರೆ. ಅದರ ಆಧಾರ ಮೇಲೆ ನಾವು ಕ್ಲೇಮ್ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆ ಲೀಗಲ್ ಎಂಟಿಟಿ ಮತ್ತೊಂದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ಅದ್ರ ಬಗ್ಗೆ ಆಲೋಚನೆ ಮಾಡ್ತೇವೆ. ಈಗ ಆ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡೋಣ ಅನ್ನುವಂಥ ಸಮಾಜದ ಸ್ಥಿತಿ ಎಷ್ಟು ಅನ್ನೋದು ತಿಳಿಸಬೇಕಾಗಿದೆ. ಇಡೀ ವೀರಶೈವ ಲಿಂಗಾಯತ ಸಮಾಜ ನಾಳೆ ಎಲ್ಲ ಪಂಚಪೀಠಾಧಿಪತಿಗಳು ಹೋಗುವಂಥದ್ದು. ಅದಕ್ಕಾಗಿ ಬಹುಶಃ ಎಲ್ಲರ ವಿಶ್ವಾಸ ನಾವು ಗಳಿಸಬೇಕು. ಆ ಹಿನ್ನೆಲೆ ಇಟ್ಕೊಂಡೆ ನಾನು ಬೆಳಗಾವಿ ಹೋಗಿ ನಿಂತರೂ ಸದ್ಯಕ್ಕೆ ಅಲ್ಲಿ ಜನ ನನ್ನ ಅಪ್ಕೊಂಡ್ರು, ದೊಡ್ಡ ಹಂತದಲ್ಲಿ ಗೆಲ್ಲಿಸಿದ್ರು. ಯಾಕಂದ್ರೆ ಆ ರೀತಿ ಎಲ್ಲ ವಿಶ್ವಾಸ, ಯಾರು ಕೂಡ ಸಂಘರ್ಷ ಇಲ್ಲ, ಎಲ್ಲ ಸಮಾಜ ಒಟ್ಟಿಗೆ ಒಟ್ಟಿಗೆ ಹಾಕೊಂಡು ಎಲ್ಲರಿಗೆ ಪ್ರೀತಿ ವಿಶ್ವಾಸ ಕೊಡುವಂಥ ಕೆಲಸ ಯಾವಾಗಲೂ ಬಣಜಿಗ ಸಮಾಜ ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ನಾನು ಇತ್ತೀಚೆಗೆ 2 ತಿಂಗಳ ಹಿಂದೆ ಮೂಡಲಿಗೆ ಹೋಗಿದ್ದೆ. ಬ ಅಂದರೆ ಬಂದವರಿಗೆ ಬಾ ಎಂದು ಉಪಚರಿಸಿ ಗೌರವ ಕೊಡುವ. ನ ಅಂದ್ರೆ ನಾಣ್ಯಗಳನ್ನು ಕಂಡ್ರೆ ಬೀಗದೆ ಇರುವಂತಹದ್ದು, ಆಸೆ ಪಡುವಂಥದ್ದಲ್ಲ. ಜಿ ಅಂದ್ರೆ ಜಗತ್ತಿನಲ್ಲಿ ಜಾತಿ ಮತ ಭೇದ ಮಾಡದೇ ಇರುವಂತ ವ್ಯಕ್ತಿ. ಗ ಅಂದ್ರೆ ಗರ್ವ ಇಲ್ಲದ ಗುಣವಂತ ಈ ಬಣಜಿಗ ಅನ್ನುವಂಥದ್ದು. ಹೀಗಾಗಿ ಅಲ್ಲಿ ಏನು ಮೂಡಲಿಯಲ್ಲಿ ಏನು ಹೇಳಿರಲ್ಲ, ಪ್ರಸ್ತಾವ ಮಾಡಿರಲ್ಲ, ಅದು ಬಹಳ ಲೈಕ್ ಆಯಿತು. ಅದು ಎಲ್ಲ ಕಡೆಯೂ ನಾನು ಇವತ್ತು ಹೇಳ್ತಿದ್ದೇನೆ. ಹೀಗಾಗಿ ಇವತ್ತು ಬಣಜಿಗ ಸಮಾಜ ಒಂದು ಶಕ್ತಿಯುತವಾಗಿ ಬೆಳೆದ ಒಂದು ಮಾತನ್ನು ಹೇಳ್ತೀನಿ, ಇಷ್ಟೆಲ್ಲ ಶಕ್ತಿಯುತವಾಗಿ ಪ್ರತಿಭಾವಂತರಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇಷ್ಟಾದ ಮೇಲೂ ಸಹಿತ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಸಾಕಷ್ಟು ಜನ ಇದ್ದಾರೆ, ಸಾಮಾಜಿಕವಾಗಿ ಹಿಂದುಳಿದವರು ಸಾಕಷ್ಟು ಜನ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ಗುರುತಿಸುವಂಥದ್ದು. ಈಗ ಪ್ರತಿಭಾವಂತರನ್ನ ಗುರುತಿಸಿ ಸನ್ಮಾನ ಮಾಡ್ತೀರಿ, ಆದರೆ ಕಾರ್ಯಕ್ರಮ ಮಾಡಿದ್ರಿ, ಎಲ್ಲರಿಗೂ ಸಂತೋಷ ಅನ್ನುವಂಥದ್ದು ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್, ವಿಶ್ವಾಸವನ್ನು ಸಮಾಜದ ಬಂಧುಗಳಲ್ಲಿ ವಿಶ್ವಾಸ ತರುವಂತ ಕೆಲಸ ನೀವೆಲ್ಲ ಮಾಡಿದ್ರಿ, ಇದು ಮುಂದುವರಿಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಸಮಾಜದ ಯಾವುದೇ ಸಮಸ್ಯೆಗಳಿದ್ರೆ, ಮತ್ತೊಂದಿದ್ರೆ, ಇವತ್ತು ಯಾವುದೇ ಸಂದರ್ಭದಲ್ಲಿ ನನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೆಲ್ಲ ಅದಕ್ಕೆ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಸಮಾಜ ಜೊತೆ ನಾವು ಯಾವಾಗಲೂ ಇದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಾಜ ಇನ್ನೂ ಹೆಚ್ಚು ಸದೃಢವಾಗಿ ಬೆಳೀಲಿ ಮತ್ತು ಇದ್ರ ಜೊತೆಗೆ ವೀರಶೈವ ಲಿಂಗಾಯತ ಸಮಾಜ ಗಟ್ಟಿ ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮ ಬಹಳ ಒಳ್ಳೆ ರೀತಿಯಿಂದ ನಡೆದ. ಇದೇ ರೀತಿಯಂತ ಕಾರ್ಯಕ್ರಮ ಸಂಘಟನೆ ಮುಂದುವರಿಬೇಕು. ಇವತ್ತೇನೋ ಒಂದು ಸಮಾವೇಶ ಮಾಡಿದ್ವಿ, ಇಲ್ಲಿಗೆ ಮುಗೀತಂತಲ್ಲ, ಇದು ಪ್ರತಿ ಹಂತದಲ್ಲಿ ಇದು ಮುಗೀತು, ಮುಂದುವರಿಬೇಕು ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ರಿ, ಗೌರವ ನೀಡಿದ್ರಿ, ಸನ್ಮಾನ ಮಾಡಿದ್ರಿ. ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಸಾಧ್ಯವಿಲ್ಲ, ಆದರೆ ಬರೆದಿಡುವಂತಹ ಜೀವನವನ್ನ ಎಲ್ಲ ಬಣಜಿಗ ಸಮಾಜದವರು ಮಾಡೋಣ ಎಂದು ಸಮಾಜದ ಬಂಧುಗಳನ್ನು ಉದ್ದೇಶಿಸಿ ಹಾಗೂ ಬಸವಣ್ಣವರನ್ನ ಸ್ಮರಿಸಿ ತಮ್ಮ ಅನುಭವವನ್ನ ತಮ್ಮೊಂದಿಗೆ ಹಂಚಿಕೊಂಡು ಮಾತನಾಡಿದಂತಹ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಇವರಿಗೆ ಅನಂತ ಧನ್ಯವಾದಗಳು.
ಸೊ ಗೈಸ್, ನಿಮಗೆ ನನ್ನ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಅಷ್ಟೇ ತನಕ ಬೈ ಬೈ, ಸಿ.